AKASHVANI DHARWAD. ಕಿರುನಾಟಕ ನೊಣ ನುಂಗಿದ ನಾರಾಯಣ. ರಚನೆ ಶೈಲಾ ಛಬ್ಬಿ, ನಿರ್ದೇಶನ ಶರಣಬಸವ ಚೋಳಿನ್, ನಿರ್ಮಾಣ ಚಂದ್ರಶೇಖರ್ ತೆಂಬದಮನಿ.
ಏ ಲೀಲಾ, ಎಲ್ಲಿದ್ದೀಯ? ಇಲ್ಲಿ ನೋಡು, ಕಲ್ಮಿ ಮಾವಿನ ಹಣ್ಣು ತಂದೀನಿ.
ಅದ್ರಾಗ ಏನದ ಅಂತ ಸಂಭ್ರಮ ಪಟ್ಕೊಳ್ಳೋದು? ದಿನಾನು ತಂದ ತರ್ತೀರಿ.
ಏ ಅಲ್ಲ, ಇದು ಕಲ್ಮಿ ಹಣ್ಣು ಈಗ ಬಹಳ ಅಪರೂಪ ಆಗ್ಯದ. ಎರಡು ಡಜನ್ ತಂದೇನಿ, ಮಸ್ತ್ ಪೈಕಿ ಶೀಕರಣೆ ಮಾಡು.
ರಾಮ ರಾಮ, ಮತ್ತ ಶೀಕರಣಿನ? ಅಲ್ಲ, ದಿನಾ ಮುಂಜಾನೆ ನಾಷ್ಟಕ್ ಮಾವಿನ ಹಣ್ಣು, ಮಧ್ಯಾಹ್ನ ಮತ್ ರಾತ್ರಿ ಊಟಕ್ಕ ಮಾವಿನ ಹಣ್ಣಿನ ಶೀಕರಣಿ. ನನಗಂತೂ ವಾಕರಿಕೆ ಬರುವಂಗಾಗ್ಯದ ಬಿಡ್ರಿ.
ಹುಚ್ಚಿ ಊರ್ ಹುಚ್ಚಿ, ಹಣ್ಣುಗಳ ರಾಜ ಅಂದ್ರನ ಮಾವಿನ ಹಣ್ಣು. ತಿನ್ಲಿಕ್ಕೂ ನಶೀಬ್ ಬೇಕ. ನಾ ಇಷ್ಟು ಪ್ರೀತಿಯಿಂದ ಸಂಭ್ರಮದಿಂದ ಹಣ್ಣು ತರ್ತಿರ್ಬೇಕಾರ ನೀ ಮೂಗು ಮುರಿತಿಯಲ್ಲ, ದೈವಿಲದ ದತ್ ಗೇಡಿ ಅಂತಾರಲ್ಲ, ಹಂಗಾತ್ ನಿನ್ ಹಣೆ ಬರ. ಅಲ್ಲ, ನಾವು ಸಣ್ಣವರಿದ್ದಾಗ ಗೋಕರ್ಣಕ್ಕೆ ಹೋಗಿ ಕುಲಕರ್ಣಿ ಮನ್ಯಾಗ ಶೀಕರ್ಣಿ ತಿನ್ಬೇಕು ಅಂತ ಅಂತಿದ್ವ ಇಲ್ಲ?
ಹ್ಮ್
ಝುಕುಪುಕ್ಕು ರೈಲು, ಝುಕುಪುಕ್ಕು ರೈಲು ಗಾಡಿ,
ಹಾ, ನೆನಪಾತ್ತಡ್ರಿ. ಜುಕ್ಕು ಬುಕ್ಕು ರೈಲು, ಜುಕ್ಕು ಬುಕ್ಕು ರೈಲು ಗಾಡಿ,
ಮಾವನ ಊರಿಗೆ ಹೋಗೋಣ, ಚಪಾತಿ ಶೀಕರ್ಣಿ ತಿನ್ನೋಣ ಅಂತನೂ ಹಾಡ್ತಿದ್ವ ಇಲ್ಲ?
ತಿನ್ನೋಣ ಹ್ಞೂ ಅಲ್ಲ, ಹಗಲು ರಾತ್ರಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಬರೀ ಮಾವಿನ ಹಣ್ಣು ತಿಂದ್ರೆ ಏನ್ ಗತಿ ಅಂತೀನಿ. ಅದ ಅದ ತಿಂದು ಬ್ಯಾಸರ ಬರುದಿಲ್ಲ. ಅಲ್ಲ, ಈ ಮಾವಿನ ಹಣ್ಣಿನ ಸುಗ್ಗಿ ಬಂತಂದ್ರ ಒಂದ್ ಪಲ್ಯ ಇಲ್ಲ, ಒಂದು ಕೋಸಂಬರಿ ಇಲ್ಲ, ಹುಳಿ ಇಲ್ಲ, ಮತ್ತ ಚಟ್ನಿನೂ ಇಲ್ಲ. ಬರೇ ಚಪಾತಿ ಶೀಕರಣಿ, ಚಪಾತಿ ಶೀಕರಣಿ. ನನಗಂತೂ ತಲಿ ಚಿಟ್ಟ ಹಿಡಿದು ಹೋಗ್ತದ.
ನನ್ನ ಮುದ್ದಿನ ಮಡದಿ ಹಣ್ಣು ತಿಂದು ತಿಂದು ಮಾವಿನ ಹಣ್ಣಿನಂಗ ಆಗ್ಲಿ ಅಂತ ಪ್ರೀತಿಯಿಂದ ತರ್ತೇನಿ.
ಆಹಾಹಾಹಾ, ಮಾತ್ ಕೇಳ್ರಿ, ಇದಕ್ಕೇನು ಕಡಿಮಿಲ್ಲ ರಾಯರ್ದು.
ಅಲ್ಲ ಲೀಲಾ, ನಾ ಏನು ನೀ ಬ್ಯಾರೆ ಅಡಿಗೆ ಮಾಡಬೇಡ ಅಂತೇನ ಆಣೆ ಹಾಕೆ ನಾನು?
ಅಲ್ರಿ, ನೀವ ತಿನ್ನಂಗಿಲ್ಲ ಅಂದ್ಮೇಲ ನನ್ನೊಬ್ಬಕ್ಕೆ ಸಲುವಾಗಿ ನಾ ಹೆಂಗ್ ಬ್ಯಾರೆ ಅಡ್ಗಿ ಮಾಡ್ಕೋತೀನಿ?
ಈಗ ಯಾಕೆ ವಿರಸ ಸರಸಿ ನನ್ನ ಅರಸಿ ಮಣಿ ಲೀಲಾಮಣಿ ಮಾಡಿಬಿಡು ರುಚಿ ರುಚಿ ಶೀಕರಣಿ.
ಆಹಾ, ಈ ಬೆಣ್ಣಿ ಅಂತ ಮಾತ್ಕಿನ್ ಬರ ಇಲ್ಲ ರಾಯರಿಗೆ.
ಬಾ ಬಾ, ನಾನು ನಿನಗ ಸ್ವಲ್ಪ ಸಹಾಯ ಮಾಡ್ತೇನೆ.
<laughs>
ಲೀಲಾ, ಮಸ್ತಾಗಿತ್ತು ನೋಡಿ ಶೀಕರಣಿ, ತಿಂದು ಒಂದ್ ನಮೂನಿ ಸ್ವರ್ಗ ಸುಖ ಸಿಕ್ಕಂಗಾತು.
ಆಗದೇನ್ರಿ, ಬೋಗೋಣಿ ಬೋಗೋಣಿ ಶೀಕರಣಿ ತಿಂದೀರಿ ಮಣದಣಿ.
ಲೀಲಾ, ಈಗ ನಾನು ಒಂದ್ ಕೆಲಸ ಮಾಡ್ತೀನಿ, ಗಡದ್ದ ನಿದ್ದೆ ಹೊಡೆದು ಹೇಳ್ತೀನಿ, ನನಗೆ ಡಿಸ್ಟರ್ಬ್ ಮಾಡಬೇಡ ಮತ್ತ.
ಹ್ಮ್ ಹ್ಮ್ ಮಹಾ ಸುಖಿ ಪುರುಷರು ನೀವು. ಸಂತ್ಯಾಗೂ ನಿಶ್ಚಿಂತೆಯಾಗಿ ಮಲಗುವಂತ ಜಾತಿ. ಆ ಹಾ, ನನಗ ಒಳ ಕೆಲಸದ, ಹೋಗ್ತೀನ ಇನ್ನ.
ಹ್ಮ್ ಹಾಸಿಗೆ ಮ್ಯಾಲ ಬೀಳುತ್ಲೆ ಗೊರ್ಕಿ ಹೆಂಗ್ ಹೊಡಿತಾರ ನೋಡು. ಹಿಂಗ ಸುಖದ್ ನಿದ್ದೆ ಬರ್ಲಿಕ್ಕನು ಪಡ್ಕೊಂಡ್ ಬಂದಿರ್ಬೇಕು. ಬಾಯ್ ತೆಗೆದು ಹೆಂಗ ಗೊರ್ಕಿ ಹೊಡಿಲಿಕ್ಕತ್ಯಾರ ಅಂತೀನಿ.
ಥೂ ಥೂ
ಯಾಕ್ರಿ, ಏನಾತು? ಯಾಕ ಎಷ್ಟ್ ಲಘು ಎದ್ದ ಬಿಟ್ರಲ್ಲ?
ಥೂ, ಈ ದರಿದ್ರ ನೊಣ, ಈ ಈ ದರಿದ್ರ ನೊಣ ಒಂದು ಹಾರ್ಲಿಕ್ಕೆ ಹತ್ತಿತ್ತು, ನನ್ನ ಬಾಯಾಗ ಹೋತ್ ನೋಡು.
ಆ ಆ
ಅಲ್ಲ, ಈ ನೊಣ ನನ್ನ ಗಂಟ್ಲದ ಸಿಕ್ಕೊಂಡದನ.
ಹೋಗ್ರಿ.
ಇಲ್ಲಿ ನೋಡ್ ಬಾ, ಇಲ್ಲಿ ಏನೋ ಒಂಥರ ಕಶಿವಿಶಿ ಆಗ್ಲಿಕ್ಕತ್ತದ.
ಆ ನೀವು ಬಾಯಿ ತೆಗೆದು ನಿದ್ದೆ ಮಾಡ್ತೀರಿ, ಅದು ಶೀಕರಣಿ ತಿನ್ಲಿಕ್ಕೆ ನಿಮ್ ಬಾಯಾಗ ಹೊಕ್ಕೆದೋ ಏನೋ. <laughs> ಒಮ್ಮೆ ನೀರ್ ಕುಡೀರಿ. ಒಂದ್ ವೇಳೆ ಒಳಗ್ ಹೋಗಿತ್ತಂದ್ರ ನೀರ್ ಕುಡಿಯೋದ್ರಿಂದ ಡೈರೆಕ್ಟ್ ಆಗಿ ಒಳಗ ಹೋಗ್ತದ. ಒಂದ್ ವೇಳೆ ಅದು ಬಾಯಾಗ ಹೋಗೇ ಇಲ್ಲ ಅಂದ್ರ ಪ್ರಶ್ನೆನ ಇಲ್ಲ. ಬಾಯಿ ತೊಳ್ಕೊಂಡು ಆಮೇಲೆ ನೀರ್ ಕುಡೀರಿ.
ತಾತ, ಸ್ವಲ್ಪ ಸಮಾಧಾನ ಆಗ್ತದೆ, ಕೊಡಿಲ್ಲಿ.
ಹಾ ತಗೋರಿ, ನೀರ್ ಕುಡೀರಿ, ಮಲ್ಕೋರಿ ಇನ್ನ.
ನೀರು ಕುಡಿದ್ರು ಸಮಾಧಾನ ಆಗ್ವಲ್ತಲ್ಲ ಲೀಲು. ನೋಡಿಲ್ಲೇ ಗಂಟ್ಲದಾಗ ಸಿಕ್ಕೊಂಡಂಗ ಆಗ್ಯದ.
ಹೋಗ್ರಿ.
ಏ ಸಿಕ್ಕೊಂಡಂಗ ಅನಸ್ಲಿಕ್ಕತ್ತದ, ಸ್ವಲ್ಪ ಸುಮ್ಮನಿರು. ನೋಡಿ ಇಲ್ಲಿ ಏನಾಗ್ತದೇನೋ, ಒಂದ್ ನಮನಿ ಗಾಬರಿ ಆಗ್ಲಿಕ್ಕತ್ತದ ನನಗ.
ನೀವೇನ್ ಗಾಬರಿ ಆಗ್ಬೇಡ್ರಿ. ಅದು ಯಕ್ಕಶ್ಚಿತ್ ಒಂದು ನೊಣ ಒಳಗ ಉಸುಲ್ಗಟ್ಟಿ ಸತ್ತ ಹೋಗಿರ್ತದ. ನಾಳೆ ಮುಂಜಾನೆ ತಂತಾನ ಹೊರಗೆ ಬೀಳ್ತದ ಬಿಡ್ರಿ ನೀವು.
ಹಿಂಗಂತೀಯ?
ಹ್ಮ್
ಅಲ್ಲ, ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡು, ಗಂಟ್ಲದಾಗ ಏನೋ ಅಲಿಗಾಡ್ದಂಗ ಆಗ್ಲಿಕ್ಕತ್ತದ. ಅಲ್ಲ ಕೇಳಿಲ್ಲ, ಗೊಯ್ ಗೊಯ್ ಅಂತ ಸಪ್ಪಳನು ಮಾಡ್ತದ. ಬಾಯಿಲ್ಲಿ ಒಂಚೂರು ಹತ್ರ ಬಂದು ಕೇಳರ ಕೇಳ.
ಆಗ ನನಗಂತೂ ಏನೇನು ಕೇಳಿಸ್ವಲ್ತು. ನೀವು ಸುಮ್ಮನೆ ಟೆನ್ಷನ್ ಮಾಡ್ಕೋತೀರಿ. ಮಲ್ಕೋರಿ ಸುಮ್ಮನೆ.
ಇಲ್ಲ, ಯಾಕೋ ಒಂಥರ ಕಸಿವಿಸಿ ಆಗ್ಲಿಕ್ಕತ್ತದ.
ಅಯ್ಯೋ ಸುಮ್ಮನೆ ಮಲ್ಕೋರಿಪ್ಪ, ನಿದ್ದೆ ಹತ್ತದ ತಾನ, ಏನೂ ಆಗಂಗಿಲ್ಲ. ನೊಣ ಇಲ್ಲ ಏನಿಲ್ಲ, ಎಲ್ಲ ಮರ್ತು ಹೋಗ್ತದ, ಮಲಗ್ರಿನ.
ಲೀಲಾ, ಒಂದ್ ವಾರ ಆತಲ್ಲ ಈ ನೊಣ ನನ್ನ ಹೊಟ್ಟಿ ಹೊಕ್ಕು ಇನ್ನೂ ಹೊರಬೀಳವಲ್ತು.
ಅಯ್ಯ, ಇಷ್ಟು ದಿನ ಅದ್ ಯಾಕೆ ಹೊಟ್ಟೆಯಾಗಿರ್ತದ್ರಿ? ಎಂದೋ ಪಾರಾಗಿರ್ತದ.
ಅಲ್ಲ, ಅವತ್ತಿಂದ ಅದು ನನ್ನ ಹೊಟ್ಟಿಯೊಳಗ ಬ್ಯಾರೆ ಬ್ಯಾರೆ ಭಾಗದಾಗ ಅಡ್ಡಾಡ್ದಂಗ ಅನುಭವ ಆಗ್ಲಿಕತ್ತದ. ಗುಯ್ ಅಂತ ಸಪ್ಪಳ ಬ್ಯಾರೆ ಕೇಳಲಿಕತ್ತದ. ಇಲ್ಲಿ ನೋಡು, ಹೊಟ್ಯಾಗ ಸದ್ದು, ಕಿವಿ ಹಚ್ಚಿ ಕೇಳು ಒಂಚೂರು.
ಥೋ, ನಿಮಗೆಲ್ಲೋ ಭ್ರಮ. ಅದು ಸತ್ತು ಸ್ವರ್ಗ ಕಂಡಿರ್ತದ ಒಂದು, ಇಲ್ಲ ಎರಡನೇದು ಅದು ನಿಮ್ಮ ಬಾಯಿ ಪ್ರವೇಶ ಮಾಡೇ ಇಲ್ಲ. ನಾ ಹೇಳಿದ್ರ ನಿಮ್ಗ ಪಟಾಯಿಸ್ವಲ್ತು. ಎಂಟು ದಿನದಿಂದ ನನ್ ಜೀವ ತಿನ್ಲಿಕ್ಕತ್ತೀರಿ. ನಿಮಗೂ ಶಾಂತಿಲ್ಲ, ನನಗೂ ಶಾಂತಿಲ್ಲ. ಸ್ವಲ್ಪ ಹೊರಗ ಅಡ್ಡಾಡ್ ಬರ್ರಿ ನಾರಾಯಣರಾಯರ.
ಇಲ್ಲ ಲೀಲು, ನನ್ನ ಗೆಳೆಯರೆಲ್ಲರೂ ನನಗ ನೊಣ ನುಂಗಿದ ನಾರಾಯಣ ಅಂತ ಟೀಕಾ ಬೇರೆ ಮಾಡ್ಲಿಕತ್ತಾರ. ಅಲ್ಲ, ಡಾಕ್ಟ್ರಿಗಾರ ತೋರಿಸ್ಬಿಡೋಣ ನಾನು.
ಆಗ್ಲಿ ರೀ, ಅದು ಒಂದಾಗೇ ಬಿಡ್ಲಿ ನಾರಾಯಣರಾಯರ, ನೊಣ ನುಂಗಿದ ನಾರಾಯಣರಾಯರ. ನಮಸ್ಕಾರ ರೀ ಡಾಕ್ಟ್ರ.
ಹಾಂ, ಬರ್ರಿ ಮೇಡಮ್, ಬರ್ರಿ, ಕೂಡ್ರಿ. ಏನು ಪ್ರಾಬ್ಲಮ್ಮು?
ಡಾಕ್ಟ್ರ, ನನಗಲ್ರಿ, ನಮ್ಮ ಮನೆಯವರಿಗೆ ಪ್ರಾಬ್ಲಮ್ಮು.
ಹಂಗ್ರೆ ನಿಮ್ಮ ಮನೆಯವ್ರಿಗೆ ಪ್ರಾಬ್ಲಮ್ ರೇ?
ಹ್ಞೂ ರೀ.
ಮತ್ತು ಅವ್ನು ಕರ್ಕೊಂಬರ್ಬೇಕಿಲ್ಲೋ? ನಾನು ಪೇಷಂಟನ್ನ ತಪಾಸಣೆ ಮಾಡ್ದೆ ಹೆಂಗೆ ಔಷಧಿ ಕೊಡಬೇಕು ಇಷ್ಟೂ ತಿಳಿಯೋದಿಲ್ಲೇನ್ರಿ ಮೇಡಮ್?
ಅಲ್ರಿ ಡಾಕ್ಟ್ರ, ನೀವು ಹೇಳೋದು ಬರೋಬ್ಬರಿ ಅದ ರೀ. ಆದ್ರೆ ಮೊದ್ಲು ನಿಮ್ಮ ಜೋಡಿ ಮಾತಾಡಿ ಪ್ರಾಬ್ಲಮ್ ಏನದ ಅನ್ನೋದನ್ನು ಹೇಳಿದ್ರೆ ನಿಮ್ಗೆ ಅರ್ಥ ಆಗ್ತದೇನೋ.
ಹೌದ್ರಾ? ಏನೈತ್ರಿ ವಿಷಯ ಹೇಳ್ರಿ.
ಡಾಕ್ಟ್ರ, ಈಗ ಎಂಟು ದಿವ್ಸದ ಹಿಂದೆ ನಮ್ಮ ಮನೆಯವರು ಬಾಯಿ ತಕ್ಕೊಂಡು ಮಲಗಿದಾಗ ಒಂದು ನೊಣ ಅವ್ರ ಬಾಯಾಗ ಹೋತಂತ್ರಿಪ್ಪ. ಅದು ಖರೇನ ಒಳಗೆ ಹೋತೋ ಅಥವಾ ಒಳಗೆ ಬಂದು ಹೊರಗೆ ಹಾರಿ ಹೋತೋ ಗೊತ್ತಿಲ್ಲ. ಆದ್ರೆ ಆವಾಗಿಂದ ನಮ್ಮ ಮನೆಯವರು ಆ ನೊಣ ಮೈಯಾಗ ಹೊಕ್ಕ ಗುಯ್ ಅಂತ ಸಪ್ಳ ಮಾಡ್ಕೋತ ಒಮ್ಮಲ್ಲೇ ಒಮ್ಮಿಲ್ಲೆ ಸುತ್ತಾಡ್ಲಿಕತ್ತದಂತ ಗಾಬ್ರ್ಯಾಗ ಕೂತಾರಷ್ಟಲ್ಲ, ನಾನು ತಲೆ ತಿನ್ಲಿಕತ್ತಾರ್ರಿ.
<laughs> ಏನ್ರಿ ಎಂಟು ದಿನದ ಹಿಂದಿನ ನೊಣನ? ಏನ್ರಿ ಮೇಡಮ್, ಪೇಷಂಟ್ ಸಮಸ್ಯೆ ಏನು ಅಂತ ಕೇಳಿದ್ರೆ ನೊಣದ ಬಗ್ಗೆ ಹೇಳಾಕತ್ತೀರಲ್ರಿ. ನಾನು ನೊಣ ನೋಡು ಡಾಕ್ಟರ್ ಅಲ್ರಿಪಾ. <laughs>
ಅಲ್ಲ, ನಾನು ಹೇಳಿಕತ್ತೇನ್ರಿ ನಮ್ಮ ಮನೆಯವರಿಗೆ, ನಿಮಗೆಲ್ಲೋ ಭ್ರಮ ಆಗ್ಯದ ಅಂತ. ಬಲೇ ತಲೆ ಹಿಡಿಸ್ಬಿಟ್ಟಾರ ನೋಡ್ರಿ. ಹಗಲು ರಾತ್ರಿ ಅವರಿಗಂತೂ ನೊಣದ ಧ್ಯಾನ. ಡಾಕ್ಟ್ರ, ಹೆಂಗಾರು ಮಾಡ್ರಿ, ಅವ್ರ ತಲ್ಯಾಗಿನ ಹುಳ ಹೊರಗೆ ಹಾಕ್ರಿ ಪ್ಲೀಸ್.
ಅದಕ್ಕೆ ನೀವು ಒಬ್ರ ಬಂದಿರೇನ್ರಿ?
ಹ್ಞೂನ್ರಿ.
ಕೇಸು ಭಾಳ ಮಜಾ ಐತ್ರಿಪ್ಪ. <laughs> ನನಗೂ ಇದು ಮೊದಲನೇ ಕೇಸ್ ನೋಡ್ರಿ.
ಡಾ
ನೊಣ ಹೊಟ್ಯಾಗ ಐತೋ ಇಲ್ಲೋ, ಆದ್ರ ನಾರಾಯಣ ರಾಯರ್ ತಲ್ಯಾಗಂತೂ ಹೋಗೈತಿ ಅಂದಂಗಾತು.
ಹೆಂಗಾರು ಮಾಡ್ರಿ ಡಾಕ್ಟ್ರ, ಈ ಭ್ರಮ ಬಿಡಿಸ್ರಿ. ನನಗಂತೂ ತಲೆ ಚಿಟ್ಟು ಹಿಡ್ದದಂತ ಹೇಳಿದ್ನಲ್ಲ.
ಆಯ್ತು ರೀ ಮೇಡಮ್, ನನಗೆ ಅರ್ಥ ಆತ್ರಿ. ನೀವು ಒಂದು ಕೆಲಸ ಮಾಡ್ರಿ, ನಾಲ್ಕು ದಿನ ಬಿಟ್ಟು ನಿಮ್ಮ ರಾಯರ್ನ ಕರ್ಕೊಂಬರ್ರಿ, ಅವಾಗ ತಪಾಸಣೆ ಮಾಡಿ ಹೇಳ್ತೀನಂತ್ರಿ.
ಹಾಂ, ಹಂಗ ಆಗ್ಲಿ ರೀ. ಭಾಳ thanks ರೀ ಡಾಕ್ಟ್ರ, ಭಾಳ thanks.
ಆಯ್ತು ರೀ ಮೇಡಮ್, ಹೋಗಿ ಬರ್ರಿ.
ನಮಸ್ಕಾರ ರೀ ಡಾಕ್ಟ್ರ.
ಹಾಂ ಬರ್ರಿ ಮೇಡಮ್, ಬರ್ರಿ, ಕೂತ್ಕೊಳ್ರಿ.
ಅದೇ ನಾನು ಲೀಲಕ್ಕ, ನೆನಪದಲ್ಲ ಡಾಕ್ಟ್ರ?
ಓಹೋ ಹೋ ಹೋ, ಗೊತ್ತಾತು ಗೊತ್ತಾತು, ನೊಣದ ಕೇಸು ಲೀಲಾ ಮೇಡಮ್ ಅವ್ರು ಹೌದಲ್ರಿ?
ಹ್ಞೂ ರೀ ಹ್ಞೂ ರೀ ಡಾಕ್ಟ್ರ.
<laughs> ಬರ್ರಿ, ನಿಮ್ಮ ರಾಯರ್ನ ಕರ್ಕೊಂಬಂದಿರಿ?
ಹಾಂ, ಇವರ ನಮ್ಮ ಯಜಮಾನ್ರು ನಾರಾಯಣರಾವ್ ಅವರು.
ಓ ಬರ್ರಿ ರಾಯರ, ಬರ್ರಿ. ಹಾಂ ನಮಸ್ಕಾರ, ಬರ್ರಿ.
ನಮಸ್ಕಾರ ಸುರೇಶ್ ಡಾಕ್ಟ್ರ.
ಅದೇ ಇವ್ರ ಹೊಟ್ಯಾಗ ನೊಣ.
ಹ್ಞೂ ಆಯ್ತು ಆಯ್ತು, ಗೊತ್ತಾತ್ರಿ ಮೇಡಮ್ಮ. ನೀವು ಒಂದು ಕೆಲಸ ಮಾಡ್ರಿ, ನೀವು ಹೊರಗೆ ಹೋಗಿ ಕೂಡ್ರಿ, ನಾನು ನಾರಾಯಣ ರಾಯರ್ನ ಸ್ವಲ್ಪ ತಪಾಸಣೆ ಮಾಡ್ತೀನಿ.
ಹಾಂ ಹಾಂ ಹಾಂ
ಇವತ್ತೇನಾರ ಆಗಲಿ ನೊಣದ ವ್ಯವಸ್ಥೆ ಮಾಡೇ ಬಿಡುನಂತ.
ಹಾಂ, ಅಷ್ಟು ಮಾಡ್ರಿ ಡಾಕ್ಟ್ರೆ, ಭಾಳ ಉಪಕಾರ ಆಗ್ತದ. ಆ ಪೀಡ ಒಂದು ಪರಿಹಾರ ಆತು ಅಂದ್ರೆ ಸಾಕು ನೋಡ್ರಿ.
<laughs> ಹಾಂ ಹೇಳ್ರಿ ರಾಯರ.
ಡಾಕ್ಟ್ರ, ಆ ನೊಣ ಭಾಳ ಅಂದ್ರೆ ಭಾಳ ಕಾಡ್ಲಿಕ್ಕೆ ಹತ್ತದ್ರಿ, ಹೆಂಗಾರ ಮಾಡಿ.
ಹಾಂ ನೀವೇನು ಹೆದರ್ಬೇಡ್ರಿ ರಾಯರ, ನೀವು ಈ ಬೆಡ್ ಮೇಲೆ ಮಲ್ಕೋರಿ, ನಾನು ಹಾಂಗ ಹಿಂಗ ಅಂತೇಳಿ ನಿಮ್ಮ ಹೊಟ್ಟಿ ಒತ್ತೀನಿ. ಆ ನೊಣ ಎಲ್ಲೈತಿ ಅನ್ನೋದನ್ನ ನಾವು ಒತ್ತಿದಾಗ ಹೇಳ್ಕೋತ ಹೋಗ್ರಿ. ಆಮೇಲೆ ಅದು ಯಾವ ಭಾಗದಾಗ ಗುಯ್ ಅನ್ನಕತ್ತೈತಿ ಅನ್ನೋದನ್ನು ಹೇಳ್ರಿ.
ಇಲ್ಲೇ ಇಲ್ಲೇ ಎಡಭಾಗದ ಹೊಟ್ಟೆಗ ಗುಯ್ ಎಲ್ಲಿಕತ್ತ ಡಾಕ್ಟ್ರ ಈಗ ಸದ್ಯಕ್ಕೆ.
ಎಡಭಾಗದಾಗ ಐತ್ರೆ?
ಹಾ
ತಡ್ರಿ ತಡ್ರಿ, ನಾನು ಕಿವಿ ಹೆಚ್ಚಿ ಕೇಳೇ ಬಿಡ್ತೀನಿ. ಹಾಂ ಹಾಂ ರಾಯರ, ಸಪ್ಪಳ ಕೇಳಾಕತ್ತೈತಿ ನೋಡ್ರಿ.
ಹಾ ಹೌದ್ರಿ ಡಾಕ್ಟ್ರ, ನನ್ನ ಹೆಂಡತಿ ಎಷ್ಟು ಸರಿ ಹೇಳಿದ್ರು ನಂಬೋಳು, ಭ್ರಮ ಭ್ರಮ ಅಂತ ನನ್ನ ತಲೆ ತಿಂತಾಳ.
ರಾಯರ, ನೀವೇನು ಹೆದರಾಕೋಬೇಡ್ರಿ, ಇವತ್ತು ಆ ನೊಣದೊಂದು ಗತಿ ಕಾಣಿಸೇ ಬಿಡುನಂತ.
ಅಷ್ಟು ಮಾಡಿಬಿಡ್ರಿ ಮಾರಾಯರ.
ರಾಯರ, ನಾನು ನಿಮ್ಮ ಹೊಟ್ಟಿ ಪ್ರೆಸ್ ಮಾಡ್ಕೋತ ಹೋಗ್ತೀನಿ, ನೀವು ಹೇಳ್ಕೋತ ಹೋಗ್ರಿ. ಇಲ್ಲಿ ಎಡಭಾಗಕ್ಕದನೋ ಹೌದೋ ಹೇಳ್ರಿ.
ಡಾಕ್ಟ್ರೆ, ಈಗದು ಇಲ್ಲಿ ಸ್ವಲ್ಪ ನಡು ಬಂತು ನೋಡ್ರಿ, ಇಲ್ಲಿ ಇಲ್ಲಿ ಬಂತು, ಇಲ್ಲಿ ಇಲ್ಲಿ
ನಾ ಓಹೋ ಬರೋಬ್ಬರಿ ಆತ್ ನೋಡ್ರಿ, ನೊಣ ಟ್ರ್ಯಾಕ್ ಮೇಲೆ ಬಂದಂಗ ಆತು. ಅದು ಎಲ್ಲೆಲ್ಲಿ ಮೂವ್ ಆಗ್ತೈತಿ, ಎಲ್ಲೆಲ್ಲಿ ಗುಯ್ ಗುಯ್ ಅಂತೈತಿ ಅನ್ನೋದನ್ನ ನೀವು ಹೇಳ್ಕೋತ ಹೋಗ್ರಿ, ನಾನು ಪ್ರೆಸ್ ಮಾಡ್ಕೋತ ಹೋಗ್ತೀನಿ. ನಿಮ್ ಗಂಟಲಿನ ಕಡೆ ಅದನ್ನ ಒಯ್ತೀನಿ. ಈಗ ಎಲ್ಲೈತ್ರಿ ಅದು ನೊಣ? ಹ್ಮ್
ಈಗ ಇಲ್ಲಿ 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 ಬಂತು ನೋಡ್ರಿ, ಮ್ಯಾಲಿನ ಭಾಗಕ್ಕೆ, ಮ್ಯಾಲಿನ ಭಾಗದ ಹೊಟ್ಟೆ ಕಡೆ ಬರ್ಲಿಕ್ಕೆ ಹತ್ತದ
ಹೌದಲ್ಲೇ ಜಾಣ, ಹೇಳಿದ ಮಾತು ಕೇಳಕತ್ತೈತಿ ನೋಡ್ರಿ ನೊಣ. ಈಗ ಒತ್ತೀನಿ ನೋಡ್ರಿ, ಈಗ ಹೇಳ್ರಿ. ಹ್ಮ್
ಡಾಕ್ಟ್ರ. ಇಲ್ಲಿ ಇಲ್ಲಿ ಅನ್ನನಾಳದ ಕಡೆ ಈ ಈ ಟ್ರ್ಯಾಕ್ನ ಬಂತು ನೋಡ್ರಿ.
ಹೌದ್ರೆ, ಅನ್ನನಾಳದ ಕಡೆ ಬಂತ್ರೆ? ರಾಯರ, ನೀವು ಇಲ್ಲೇ ಇಲ್ಲೇ ಅಂತ ಹೇಳಿ ಕೈ ತೋರಿಸ್ಕೊಂತ ಹೋಗ್ರಿ, ನಾನು ಪ್ರೆಸ್ ಮಾಡ್ಕೊಂತ ಹೋಗ್ತೀನಿ. ಹಾ
ಹಾ, ಇಲ್ಲಿ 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 ಡಾಕ್ಟ್ರ, ಇಲ್ಲಿ ಬಂತು ನೋಡ್ರಿ, ಇಲ್ಲಿ ಇಲ್ಲಿ.
ಹಾ ಹಾ ಒತ್ತೀನಿ ತಡ್ರಿ, ಬರೋಬ್ಬರಿ ಅದಲ್ಲ?
ಹಾ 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 ಹಾ
ನೋಡ್ರಿ, ಈಗೆಲ್ಲದ ನೋಡ್ರಿ.
ಡಾಕ್ಟ್ರ್, ಈ ಇಲ್ಲಿ ಗಂಟ್ಲ ತನಕ ಬಂತ ನೋಡ್ರಿ.
ಗಂಟಲ್ ತನಕ ಬಂತ್ರೆ ಮಗಂದ ಸಿಕ್ಕ ಬಿಡ್ತು ನೋಡ್ರಿ, ಇನ್ನೆಲ್ಲಿ ಹೋಗ್ತದ, ನನ್ನ ಕೈಯಾಗ ಸಿಕ್ಕ ಬಿಡ್ತು. ರಾಯರ, ನೊಣ ಅಗದಿ ಪ್ರಶಸ್ತ ಜಾಗಕ್ಕೆ ಬಂದ್ ಕೂತದ. ಗಂಟ್ಲ ಒತ್ತೀನಿ, ಆದ್ರ ಬಾಯಿ ತೆಗ್ಯಾಕ ಹೋಗ್ಬ್ಯಾಡ್ರಿ.
ಹಂಗ ಮಾಡ್ತೇನೆ. ಹ್ಞೂ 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 ಇಲ್ಲಿ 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 ಇಲ್ಲಿ
ಈಗ ಒತ್ತಿ ನೋಡ್ರಿ, ಏನ್ ಬಾಯಿ ಬಂತ್ರೆ?
ಹಾಂ ಹಾಂ ಹಾಂ
ತಡ್ರಿ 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 ರಾಯರ, ಬಾಯಿ ಟೈಟ್ ಬಂದ್ ಮಾಡ್ರಿ, ಇಲ್ಲ ಅಂದ್ರ ನೊಣ ಹಾರಿ ಹೋಗ್ಬಿಡ್ತದ. ನೀವು ಬಾಯಿ ಬಿಗಿ ಹಿಡ್ಕೊಂಡು ನೊಣ ಹೊರಗೆ ಬರ್ಲಿಪ್ಪ ಅಂತ ಹೇಳಿ ಕಣ್ಣು ಮುಚ್ಕೊಂಡು ದೇವ್ರ ಪ್ರಾರ್ಥನಾ ಮಾಡ್ರಿ. ನಾನು ಬಾಯಿ ತೆಗೀರಿ ಅಂದಾಗ ಬಾಯಿ ತೆಗೀರಿ, ಕಣ್ಣು ಮುಚ್ಚಿದ್ದೇ ಇರ್ಲಿ. ಕಣ್ಣು ತೆಗೀರಿ ಅಂತ ಹೇಳಿದಾಗ ಕಣ್ಣು ತೆಗೀರಿ. ತಿಳಿತಾ ರಾಯರ?
ಹಾಂ ಹಾಂ ಹಾಂ
ರಾಯರ ಈಗ ನೋಡ್ರಿ, ಸಾವಕಾಶ ಬಾಯಿ ತೆಗೀರಿ.
ಹಾಂ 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 ಹಾಂ
ಹಾ, ಸಿಕ್ಕ ಬಿಡ್ತು ನೋಡ್ರಿ ಕಳ್ಳ. ಇನ್ನ ಬಾಯಿ ಮುಚ್ಚಿ ಕಣ್ಣು ತೆಗೀರಿ.
ಹಾಂ ಹಾಂ ಸಿಕ್ತ್ರಿ ಡಾಕ್ಟ್ರ್? ಎಲ್ಲಿ ಎಲ್ಲಿ ತೋರಿಸ್ರಿ, ಎಲ್ಲಿ ತೋರಿಸ್ರಿ?
ತಡೀರಿ ತಡೀರಿ ರಾಯರ, ತೋರಿಸ್ತೀನಿ. ಈಕ ಈ ಪ್ಲಾಸ್ಟಿಕ್ ಡಬ್ಬ್ಯಾಗ ಹೆಂಗ ಹಾರಾಡಕತ್ತತ್ ನೋಡ್ರಿ ಮಗಂದ.
ಏನ್ ಜೀವ ತಿಂತ್ರಿ ಈ ಎಕ್ಕಶ್ಚಿತ ನೋಣ. ಈಗ ಸಮಾಧಾನ ಆತ್ ನೋಡ್ರಿ ಡಾಕ್ಟ್ರ, ಈಗ ಖರೇನ ಸಮಾಧಾನ ಆತು. ನನ್ನ ಹೆಂಡತಿ ಹೇಳ್ತಿದ್ದೆ ಅದು ಜೀವಂತದ ಅಂತ. ಎಲ್ಲಿ ಕೇಳ್ತಾರ್ರಿ ನಮ್ಮ ಮನೆಯವರು, ಅವ್ರ ಬುದ್ಧಿನ ಅಷ್ಟು.
ಹಾ ರಾಯರ, ಈಗ ನಿಶ್ಚಿಂತ ಆತಿಲ್ರಿ, ಸಮಾಧಾನ ಆತಿಲ್ರಿ.
ಹಬ್ಬ ಹಬ್ಬ
ಇನ್ನ ಹೊರಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ರಿ. ಆಮೇಲೆ ನಿಮ್ಮ ಮನೆಯವ್ರಿಗೆ ಒಳಗೆ ಕಳಿಸ್ರಿ, ಅವ್ರಿಗೂ ತಿಳಿಸಿ ಹೇಳ್ತೀನಿ, ಅವ್ರಿಗೂ ಗೊತ್ತಾಗಬೇಕಲ್ಲ.
ಆಯ್ತು ಆಯ್ತು ಆಯ್ತು.
ಕಳಿಸ್ರಿ ಅವ್ರನ್ನ.
ನಮಸ್ಕಾರ ರೀ ಡಾಕ್ಟ್ರೆ. ಅಲ್ರಿ ಡಾಕ್ಟ್ರೆ, ಇದೇನ್ ಚಮತ್ಕಾರ ಆಗ್ಬಿಡ್ತಲ್ಲ ಅಂತೀನಿ. ಅಲ್ಲ, ನೊಣ ಜೀವಂತಿತ್ತ?
<laughs> ಎಲ್ಲಿದ್ರಿ ಮೇಡಮ? ನಾನು ರಾಯರ್ ಹೊಟ್ಯಾಗಿನ ನೊಣ ತೆಗಿಲಿಲ್ರಿ, ಅವ್ರ ತಲೆಯಾಗಿದ್ದ ನೊಣ ತೆಗ್ದೀನ್ರಿ.
ಹಾ,
ಗೊತ್ತಾತಿಲ್ರಿ ಇಲ್ಲ ಮೇಡಮ್ ಅವ್ರ?
ಅಲ್ರಿ, ಇದನ್ನ ನಾಲ್ಕು ದಿವ್ಸದ ಹಿಂದನ ಅಂದ್ರ ಅವತ್ತು ನಿಮಗ ಈ ಕೇಸ್ ಬಗ್ಗೆ ತಿಳಿಸಿದಾಗ ಮಾಡ್ಬೋದಿತ್ತಲ್ರಿ ಡಾಕ್ಟ್ರ.
<laughs> ನೀವು ಹೇಳೋದು ಬರೋಬ್ಬರಿ ಅದ ರೀ, ಆದ್ರೆ ನೊಣ ಒಂದು ಹಿಡಿಬೇಕಲ್ರಿ.
ಹ್ಮ್ ಹಾ,
ನೊಣ ಹಿಡಿದ್ರಾಗ ಕುರಿ ಕೋಣ ಬಿದ್ದು ಹೋತ್ರಿ. ನಾಲ್ಕು ದಿನ ಬೆನ್ನ ಹತ್ತಿದ ಮ್ಯಾಲೆ ಒಂದು ನೊಣ ಸಿಕ್ತ್ ನೋಡ್ರಿ.
ಹೌದಾ?
<laughs> ಅದ ನೊಣ ರೀ ಇದು, ಡಬ್ಬ್ಯಾಗ ಹಾಕಿಟ್ಟೆ ನೋಡ್ರಿ, ಹಾರಾಡಕತ್ತದ ನೋಡ್ರಿ. <laughs> ತಡೀರಿ, ರಾಯರನ್ನು ಕರ್ದ ಬಿಡೋಣ ಒಳಗ. ನಾರಾಯಣ ರಾಯರ ಬರ್ರಿ ಒಳಗ.
ಬರ್ರಿಲ್ಲೇ
ಡಾಕ್ಟ್ರ, ನನ್ನಾಕಿಗೆ ತಿಳಿಸಿ ಹೇಳ್ರಿ ಮೊದ್ಲ.
ಹಾ,
ಆಕಿ ತಿಳಿಸಿ ಹೇಳಿದ್ರ ಎಲ್ಲೋ, ಆಕಿ ತೋರ್ಸಿದ್ರ ಎಲ್ಲೋ ನೋಡಣ. ನಿಮಗೆ ಅಲ್ಲಿ ಭ್ರಮ ಭ್ರಮ ಅಂತ ಹಂಗಸ್ತಿದ್ಲು ಬೇರೆ.
<laughs> ನೊಣನ ತೋರಿಸ್ಬಿಟ್ಟಿನ್ರಿ, ಇನ್ನೇನ್ ಸಾಕ್ಷಿ ಬೇಕು ನೋಡ್ರಿ. ಇಲ್ಲೇ ಡಬ್ಬ್ಯಾಗ ಹಾರಾಡಕತ್ತೈತ್ ನೊಣ.
ಡಾಕ್ಟ್ರ, ಚಲೋ ಮಾಡಿದ್ರಿ, ನೊಣದಿಂದ ನನಗೆ ಮುಕ್ತಿ ಕೊಡ್ಸಿದ್ರಿ. ಭಾಳ ಅಂದ್ರೆ ಭಾಳ ಉಪಕಾರ ಮಾಡಿದ್ರಿ. ಇಲ್ಲ ಈ ಕೈ ಅವಲ್ಲ, ಇವನ್ನ ಕಾಲ್ ಅಂತ ತಿಳ್ಕೊಂಡು ನಮಸ್ಕಾರ ಮಾಡ್ತೇನೆ ನೋಡ್ರಿ.
ಆಯ್ತು ಆಯ್ತು ರಾಯರ, ಆಯ್ತು ಆಯ್ತು ರೀ.
ಡಾಕ್ಟ್ರ, ಒಟ್ಟಿನ ಮ್ಯಾಲ ನನ್ನ ಪಾರ್ ಮಾಡಿದ್ರಿ ಡಾಕ್ಟ್ರ ನೀವು ಖರೇನ.
ಹಾ ಹೇಳ್ರಿ ಮೇಡಮ್. <laughs>
ಅಂತೂ ಪಾರಾದ್ರು.
ನೊಣ ನುಂಗಿದ ನಾರಾಯಣ ರಾಯರು.
ಚಾಷ್ಟಿ ಮಾಡಬೇಡ್ರಪ್ಪ, ಚಾಷ್ಟಿ ಮಾಡಬೇಡ್ರಿ.
ಹ್ಮ್.
ನನ್ನ ಸಂಕಟ ನನಗೆ.
<laughs>
ನೊಣ ನುಂಗಿದ ನಾರಾಯಣ ಕಿರುನಾಟಕ ಕೇಳಿದಿರಿ. ಭಾಗವಹಿಸಿದ ಕಲಾವಿದರು ಸ್ನೇಹಾ ಜೋಶಿ, ನಾರಾಯಣ್ ಭಾದ್ರಿ ಹಾಗೂ ಚಂದ್ರಶೇಖರ್ ತೆಂಬದಮನಿ. ರಚನೆ ಶೈಲಾ ಚಬ್ಬಿ, ನಿರ್ದೇಶನ ಶರಣಬಸವ ಚೋಳಿನ್, ನಿರ್ಮಾಣ ಚಂದ್ರಶೇಖರ್ ತೆಂಬದಮನಿ.